Honnavara ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಆಶ್ರಯದಲ್ಲಿ ಸಾಕ್ಷರತಾ ಕಾರ್ಯಕ್ರಮ, ಪೋಷಣ ಮಾಸಾಚರಣೆ ಹಾಗೂ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಸಿ ಚಂದ್ರಶೇಖರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಬಳಿಕ ಪೋಷಣ್ ಅಭಿಯಾನ ಪೌಷ್ಟಿಕ ಆಹಾರ ಕಾರ್ಯಕ್ರಮದ ಪಂಚಸೂತ್ರಗಳ ಭಿತ್ತಿ ಪತ್ರವನ್ನು ಬಿಡುಗಡೆಗೊಳಿಸಿದರು. ಅಪೌಷ್ಟಿಕತೆಯನ್ನ ಹೋಗಲಾಡಿಸಲು ಜಾರಿಗೊಳಿಸಲಾದ ಒಂದು ಸಮಗ್ರ ಯೋಜನೆಯಾಗಿದ್ದು, ಗರ್ಭಿಣಿಯರು, ಬಾಣಂತಿಯರು, ತಾಯಂದಿರು ಮತ್ತು ಮಕ್ಕಳ ಪೋಷಣಾ ಮಟ್ಟವನ್ನು ಸುಧಾರಿಸಲು ಪೂರಕ ಪೌಷ್ಟಿಕ ಆಹಾರವನ್ನು ಒದಗಿಸುತ್ತದೆ. ಇದು ಅಂಗನವಾಡಿಗಳ ಮೂಲಕ ತಿನ್ನಲು ಸಿದ್ಧವಿರುವ ಆಹಾರವನ್ನು ಪೂರೈಸುವ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಮಗುವಿಗೆ ಆಹಾರದ ಜೊತೆ ಜೊತೆಗೆ 2 ವರ್ಷದವರೆಗೆ ತಾಯಿಯ ಎದೆಹಾಲು ಉಣಿಸುವುದು ಮುಖ್ಯವಾದದ್ದು ಎಂಬ ಪೋಷಣಾ ಮಾಹಿತಿಗಳನ್ನು ನೀಡಲಾಯಿತು.
ತಮಗೆಲ್ಲ ಗೊತ್ತೇ ಇದೆ, ಇವತ್ತು ವಿಶ್ವ ಪೌಷ್ಟಿಕ ದಿನದ ಮಾಸಾಚರಣೆಯ ಒಂದು ಭಾಗವಾಗಿ ಇದೆಲ್ಲ ಮಾಡ್ಕೊಂಡು ಬಂದಿದ್ದೇವೆ. ನನಗೆ ಒಂದು ಸಂಶಯ ಉದ್ಭವ ಆಗ್ತದೆ. ಇವತ್ತಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಹಾಲು, ಹಾರ್ಲಿಕ್ಸು, ಬೋರ್ವಿಟಾ, ಕಾಂಪ್ಲ್ಯಾನ್ ಇವೆಲ್ಲ ಕಂಪಲ್ಸರಿ ಕೊಡಲೇಬೇಕಾಗಿದೆ, ಹೌದಲ್ಲ? ಕೊಡಲಿಲ್ಲ ಅಂದರೆ ಮಕ್ಕಳು ನಾಯಿ ಹೊಡೆಯೋಕೆ ಹೋಲ್ತರ ಸಣ್ಣಗಾಗ್ಬಿಡ್ತಾರೆ, ಹೌದಾ? ಯಾಕೆ ಹಿಂಗೆ? ನಾವು ಹುಡುಗರಾಗಿದ್ದಾಗ ನಮಗೆ ಹಾರ್ಲಿಕ್ಸು, ಬೋರ್ವಿಟಾ ಇವೆಲ್ಲ ಯಾವ ಗೊತ್ತೇ ಇಲ್ಲ. ರಾಗಿ ಮುದ್ದೆ, ಈ ಗುಡ್ಗಾರ ಅಂತ ಮಾಡ್ತಾರೆ, ಹಸಿರು ಮೆಣಸಿನ್ಕಾಯಿ, ಉಪ್ಪು, ಒಂಚೂರು ಕೆಚ್ಚಿ ಹಾಕಿ ಕೊಟ್ಬಿಡೋದು, ಅದು ಒಳ್ಳೆ ಊಟ. ಇನ್ನೊಂದು ಸ್ವಲ್ಪ ಏನಾದರೂ ಜಾಸ್ತಿ ಕೇಳಕ್ಕೆ ಹೋದ್ರೆ ನಮ್ಮವ್ವ ಮುದ್ದೆ ಆದಮೇಲೆ ತಪ್ಪಲಿನಲ್ಲಿ ಒಂದಿಷ್ಟು ಅಂಟು ಉಳಿದಿರುತ್ತೆ, ಅದಕ್ಕೆ ಮುದ್ದೆ ಸೀಕು ಅಂತಾರೆ, ಅದನ್ನ ಕಿತ್ಕೊಂಡು ತಿಂದು ಎದ್ದೋಗಲೇ ಅನ್ನೋದು. ನಾವು ಅದನ್ನೇ ತಿಂದು ಗಟ್ಟು ಮುಟ್ಟಾಗಿದ್ವು. ಅವಾಗಿನ ಆಹಾರ ಪದ್ಧತಿ, ಆರೋಗ್ಯದ ಕ್ರಮ ಬಹಳ ಚೆನ್ನಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಫೀಡ್ ಮಾಡೋದು, ಹಾಲು ಕುಡಿಸ್ತಾರಲ್ಲ ತಾಯಿಯಂದಿರು, ಸಾಮಾನ್ಯವಾಗಿ ಎಷ್ಟು ಎಷ್ಟು ತಿಂಗಳು ಕುಡಿಸ್ಬೋದು?
2 ವರ್ಷಗಳ ಕಾಲ ಕುಡಿಸ್ಬೋದು. ಈಗ ಬರ್ತಾ ಬರ್ತಾ ಟ್ರೆಂಡ್ ಕಡಿಮೆ ಆಗಿದೆ. ಯಾಕೆಂದರೆ ಬೇರೆ ಬೇರೆ ಕಾರಣ, ಅವರ ವೈಯಕ್ತಿಕ ಕಾರಣ ಬಿಡಿ, ನಾವು ದೂರ್ಲಿಕ್ಕೆ ಆಗೋದಿಲ್ಲ. 2 ವರ್ಷ ಕಂಪಲ್ಸರಿ ಕೊಡಬೇಕು, ಕುಡಿಸ್ಬೇಕು ಡಾಕ್ಟರ್ ಹೇಳ್ತಾರೆ. ಆದರೆ ಅದು 1.5 ವರ್ಷಕ್ಕೆ, ಬರ್ತಾ ಬರ್ತಾ 1 ವರ್ಷಕ್ಕೆ, ಇನ್ನೂ ಕೆಲವು ಕಡೆ 6 ತಿಂಗಳಿಗೆ ಕುಡಿಸ್ತಾರೆ. ತಾಯಿಯ ಎದೆಹಾಲಿಗಿಂತ ಪೌಷ್ಟಿಕವಾದ ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ. ಮಕ್ಕಳಿಗೆ ನ್ಯಾಚುರಲ್ ಆಗಿ ಏನು ಸಿಗುತ್ತೋ ಅದನ್ನು ನಾವು ಕೊಡಲಿಲ್ಲ ಅಂದರೆ, ನಾವು ಎಲ್ಲದನ್ನೂ ರಿಸ್ಟ್ರಿಕ್ಟ್ ಮಾಡ್ತಾ ಹೋದರೆ ಇವುಗಳು ಹಿಂದೆ ಹೋಗ್ಬೇಕಾಗುತ್ತೆ. ಪೌಷ್ಟಿಕಾಂಶನ ಮೊಳಕೆ ಕಾಳು, ಮೊಟ್ಟೆ, ಹಾಲು ಇವೆಲ್ಲ ಹಿಂದೆ ಹೋಗ್ಬೇಕಾಗುತ್ತೆ. ಮಕ್ಕಳನ್ನ ನ್ಯಾಚುರಲ್ ಆಗಿ ಬೆಳೆಸಕ್ಕೆ ಸ್ಟಾರ್ಟ್ ಮಾಡಿ.
ಕಾರ್ಯಕ್ರಮದಲ್ಲಿ 6 ವರ್ಷ ವಯಸ್ಸಿನ ಮಕ್ಕಳಲ್ಲಿ ಅಪೌಷ್ಟಿಕತೆ ತಡೆಗಟ್ಟುವುದು ಮತ್ತು ರಕ್ತಹೀನತೆ ಹರಡುವಿಕೆಯನ್ನು ಕಡಿಮೆ ಮಾಡುವುದು, 15ರಿಂದ 49 ವರ್ಷದ ವಯಸ್ಸಿನ ಮಹಿಳೆಯರು ಮತ್ತು ಹದಿಹರೆಯದ ಹುಡುಗಿಯರಲ್ಲಿ ರಕ್ತಹೀನತೆಯ ಹರಡುವಿಕೆಯನ್ನು ಕಡಿಮೆ ಮಾಡುವುದು ಮತ್ತು ಇನ್ನಿತರ ವಿಷಯಗಳ ಕುರಿತಾಗಿ ಮಾಹಿತಿಯನ್ನು ನೀಡಲಾಯಿತು.
ಸೆಪ್ಟೆಂಬರ್ 5ರಂದು ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಮಾತಿದೆ, ತಾಯಿಯೇ ಮೊದಲ ಗುರು ಅಂತ ಹೇಳಿ. ಇವಾಗ CDPO madam ಅವರು ಬೆಳಿಗ್ಗೆ ಹೇಳಿದರು, ಅಂಗನವಾಡಿಯಲ್ಲಿ ಒಂದು ಮಗು ಬಂದರೆ ಆ ಮಗುವನ್ನು ರೂಪುಗೊಳಿಸುವುದು ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಕಾರ್ಯಕರ್ತೆಯರು ಅಂತ ಹೇಳಿ. ಈ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಅಂಗನವಾಡಿ ಕಾರ್ಯಕರ್ತೆಯರು ನಮ್ಮ ನಮ್ಮ ವ್ಯಕ್ತಿತ್ವವನ್ನು ರೂಪುಗೊಳಿಸ್ತಾರೆ ಅಂತ ಹೇಳ್ತಿದ್ರು. ಅದು ಬಹಳ ಸತ್ಯ. ನಾವೇನಾದರೂ ಮೊದಲು ನನ್ನ ಮನೆಯಲ್ಲಿ ಕೊಂಕಣಿ ಮಾತಾಡ್ತಾರೆ, ಶಾಲೆಗೆ ಹೋಗುವಾಗ ನಾವು ತುಳು ಅಥವಾ ಕನ್ನಡ ಕಲಿಯೋದು ಆ ಶಿಕ್ಷಕರಿಂದ. ಅಂಥ ವ್ಯಕ್ತಿತ್ವ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗಿದೆ. ಬದಲಾಗಿ ನಾನು ಹೇಳ್ತೇನೆ, ಅಂಗನವಾಡಿ ಶಿಕ್ಷಕರಿಗೆ ಇದೆ ಅಂತ ಹೇಳಿ.
ಈ ವೇಳೆ ಕಾರ್ಯಕ್ರಮದಲ್ಲಿ ಪೌಷ್ಟಿಕ ಆಹಾರ ಪದಾರ್ಥಗಳ ಮೇಳವನ್ನು ಆಯೋಜಿಸಲಾಗಿದ್ದು ಎಲ್ಲರ ಗಮನ ಸೆಳೆಯಿತು. ಈ ವೇಳೆ ವೇದಿಕೆ ಮೇಲೆ ಸಿವಿಲ್ ನ್ಯಾಯಾಧೀಶರಾದ ಈರಣ್ಣ ಹುಣಸಿಕಟ್ಟಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಅನಿಲ್ ಜೋನ್ ಸಿಕ್ವೇರಾ, ತಾಲೂಕು ಪಂಚಾಯತ್ ಸಿಇಒ ಚೇತನ್ ಕುಮಾರ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಎಸ್ಯುಎಸ್ ಬೆಂಗಳೂರು, ವನಿತಾ ದೇಶಭಂಡಾರಿ, ಸಹಾಯಕ ಅಭಿಯೋಜಕಿ ಸಂಪದಾ ಗುನಗ, ವಿಎಂ ಭಂಡಾರಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸುಧೀಶ್ ನಾಯ್ಕ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. Rajesh, Nudisiri news, Honnavara.